Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗ್ ವ್ಲಾಗ್ನ ಶುರು ಮಾಡಿದ್ದೀನಿ. ನಾವು ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ಎಲ್ಲ ನೋಡ್ತಾ ಇದ್ದೀರಲ್ಲ, ನಾವು ಅರ್ಲಿ ಮಾರ್ನಿಂಗ್ 6 ಓ ಕ್ಲಾಕ್ ಅನ್ನೋ ಅಷ್ಟರಲ್ಲೇ ಮನೆ ಬಿಟ್ಟಿದ್ದೀವಿ. 5:30ಗೆಲ್ಲ ಬಿಟ್ಟು ಮತ್ತೆ ಸ್ವಲ್ಪ ಕೀ ಕೊಡಬೇಕಿಂತ ರಿಟರ್ನ್ ಬಂದು ಹೋದ್ವಿ. ಹಾಗಾಗಿ ಲೇಟಾಯಿತು ಈಗ. ಹಾಗೆ ನಾವು ಹೋಗೋ ದಾರಿಯಲ್ಲಿ ತರೀಕೆರೆ ಬರುತ್ತೆ. ಅಲ್ಲಿ ಇದು ಕಲ್ಲತ್ತಿಗಿರಿ ಫಾಲ್ಸ್ ಇದೆ. ನೀವು ನೋಡಿರ್ತೀರ, ಕೆಲವೊಂದು ಮೂವಿಗಳಲ್ಲಿ ಇರುತ್ತೆ ಇದು. ತುಂಬ ಚೆನ್ನಾಗಿದೆ ಕಲ್ಲತ್ತಿಗಿರಿ ಫಾಲ್ಸು. ಅಂದರೆ ಒಂದು ಬಂಡೆಗಳಿರುತ್ತಲ್ವ, ಅದ್ರ ಮಧ್ಯೆ ದೇವಸ್ಥಾನ ಇದೆ, ವೀರಭದ್ರ ಸ್ವಾಮಿ ದೇವಸ್ಥಾನ. ವ್ಯೂ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಮದುವೆ ಫಂಕ್ಷನ್ಗಳು ಕೂಡ ನಡೀತವೆ. ಮುಂದೆ ಚೌಟ್ರಿ ಥರ ಎಲ್ಲ ಮಾಡಿದ್ದಾರೆ.
ಮತ್ತೆ ಹೆಂಗೆ ಹೋಗೋದು ಇಲ್ಲಿಂದ ಅಲ್ಲಿಗೆ ದೇವಸ್ಥಾನಕ್ಕೆ ನೀರಿದ್ರೆ?
ಹಂಗೆ ಹೋಗೋದು, ನೀರೇ ಈಜ್ಕೊಂಡು ಈಜ್ಕೊಂಡು ಅಲ್ಲಿಗೆ ಹೋಗ್ತಾರೆ.
ಬೇರೆ ಊರಿಂದೆಲ್ಲ ಬರ್ತಾರೆ ಅನ್ಸುತ್ತೆ ಅಲ್ವಾ?
ಬರ್ಬೋದಲ್ಲ, ಕರೀರಿ ಅಮ್ಮ. ಹಾಗೆ ಇದು ನೆಕ್ಸ್ಟು ಅಮೃತಾಪುರ ಅಂತ ಒಂದು ಊರಲ್ಲಿರೋ ದೇವಸ್ಥಾನ. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ಶಾರದಾದೇವಿ ಇರೋವಂಥ ಪ್ಲೇಸೇನೆ. ಇಲ್ಲಿ ಏನಾಗ್ಬಿಡ್ತಂದರೆ, ಆಲ್ರೆಡಿ ಮದುವೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾಯಿದ್ರು. ಸೊ ಅವ್ರ ಹತ್ರ ಏನು ಮಾಡಿದ್ರು, ಕ್ಯಾಮ್ರಾ ಇಸ್ತಿಟ್ಕೊಬಿಟ್ರು. ಸೊ ಇವಾಗ ನಾನು ಏನಾದರೂ ಆನ್ ಮಾಡಿದ್ರೆ ಎಲ್ಲಿ ಬೈಸ್ಕೊಬಿಡ್ತೀನೋ ಅಂದ್ಬಿಟ್ಟು ಆ ಕೊನೆವರೆಗೂ ವೀಡಿಯೋನೇ ತಕ್ಕೊಳ್ಳಿಲ್ಲ ನಾನು. ಕೊನೆಗೆ ಹೇಳ್ತಿದ್ದಾರೆ, ಫೋನಲ್ಲೆಲ್ಲ ಮಾಡ್ಕೋಬೋದು, ಕ್ಯಾಮ್ರಾಗೇನು ತೊಂದರೆ ಇರಲಿಲ್ಲ ಅಂತ. ಅಯ್ಯೋ ದೇವರೇ, ಏನು ಮಿಸ್ ಮಾಡ್ಕೊಬಿಟ್ನಲ್ಲ ಅಂತ ಆಮೇಲೆ ಅನ್ನಿಸ್ತಾಯಿತ್ತು ನನಗೆ. ಇಲ್ಲೂ ಕೂಡ ನಾಲ್ಗೆ ಮೇಲೆ ತ್ರಿಶೂಲದಲ್ಲಿ ಓಂ ಅಂತ ಬರೀತಾರೆ. ಹಾಗೆ ಅಕ್ಷರಾಭ್ಯಾಸ.
ನಾವು ಹೋಗ್ತಾ ಇರೋದು ಚಿಕ್ಕಮಗಳೂರು ರೂಟಿಂದ ಅಂತ ಹೇಳಿದ್ನಲ್ವಾ. ಸೊ ಇವಾಗ ನಾವು ನೋಡ್ತಾ ಇರೋದು ಇಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ಮನೆಗಳಿದೆ. ಒಂದೊಂದೇ ಇದ್ರೂ ತುಂಬ ದೊಡ್ಡ ಮನೆಗಳಿದೆ. ಅಂದರೆ 2 ಆಫ್ ಟಿಯರ್ ಮನೆಗಳು, ಅಂದರೆ ಆಗಿನ ಕಾಲದಲ್ಲಿ ಇರುವಂಥ ದೊಡ್ಡ ದೊಡ್ಡ ಡ್ಯೂಪ್ಲೆಕ್ಸ್ ಮನೆಗಳು. ಇಲ್ಲೆಲ್ಲ ತುಂಬ ರಿಚ್ ಇರ್ತಾರೆ ಅನಿಸುತ್ತೆ. ಯಾಕಂದರೆ ನಾನು ಚಿಕ್ಕ ಚಿಕ್ಕ ಮನೆಗಳು ನೋಡಿದ್ದೇ ಇಲ್ಲ. ನೋಡಿ, ಸಿಂಗಲ್ ಮನೆಗಳಿದ್ರು ಎಷ್ಟು ದೊಡ್ಡದಾಗಿದೆ ಗೊತ್ತಾ. ಹಾಗೆ ಅಲ್ಲಿ ಬರ್ತಾ ಇರ್ಬೇಕು, ಎಷ್ಟು ಬಿಸಿಲಿದೆ ಅಂದರೆ ಇಷ್ಟು ಗಿಡ ಮರಗಳೆಲ್ಲ ಇದ್ದರು ತುಂಬ ಬಿಸಿಲಿತ್ತು. ಹಾಗೇ ಸಣ್ಣ ಸಣ್ಣ ಫ್ಲವರ್ಗಳೆಲ್ಲ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ನಾನು ಏನದು ಅಂತ ಕೇಳ್ಕೊಳ್ಳೋಣ ಅಂದರೆ ಫೈನಲಿ ವಿನಯ್ ಎಲ್ಲೂ ನಿಲ್ಲಿಸಲೇ ಇಲ್ಲ. ಚೆನ್ನಾಗಿದೆ ವೆದರ್ ಮಾತ್ರ, ಫೋಟೋ ಶೂಟ್ ಮಾಡಿಸ್ಕೊಳ್ಳೋದಕ್ಕಾಗಲಿ ತುಂಬ ಚೆನ್ನಾಗಿದೆ. ವೀಡಿಯೋ ಪ್ರೀ ವೆಡ್ಡಿಂಗ್ ಶೂಟ್ಗೆ ಎಲ್ಲ ಎಷ್ಟು ಚೆನ್ನಾಗಿದೆ ಅನ್ನಿಸ್ತಾಯಿತ್ತು. ನಾವು ಈ ರೂಟಿಂದ ಯಾವತ್ತೂ ಬಂದಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಅಲ್ಲದೆ ಒನ್ ಡೇ ಅಷ್ಟೇ ನಮ್ಮದು ಟ್ರಿಪ್ ಇದ್ದಿದ್ದು. ಬಿಸಿಲಿದೆ, ತುಂಬ ಬಿಸಿಲಿದೆ. ಚಿಕ್ಕ ಮಗು ಇದ್ದಾಗ ಲಡ್ಡು ಮೋಸ್ಟ್ಲಿ ಅವನು 5-6 ಮಂತ್ಸ್ ಇದ್ದ ಅಷ್ಟೇ. ಬೇಲೂರಲ್ವಾ ಇವಾಗ? ಬೇಲೂರಲ್ವಾ? ಈಗ ಬೇಲೂರು ಹಳೆಬೀಡು ಮೇಲೆ ಹೋಗ್ತಾ ಇರೋದು ನಾವು. ಹಾಂ, ಫೈನಲಿ 11:30ಗೆ ನಾವು ಇಲ್ಲಿಗೆ ಬಂದ್ವಿ. 11:30ಗೆ ಬಂದಮೇಲೆ ಅಲ್ಲಿ ರೂಮೆಲ್ಲ ಕೇಳಿದ್ವಿ. ಆ ರೂಮ್ ಕೇಳಿದ್ರೆ ಯಾವುದು ದೇವಸ್ಥಾನದ ರೂಮೇ ಅಲೋ ಇಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಏನು ಮಾಡೋದು ಅಂದ್ಬಿಟ್ಟು ಇಲ್ಲೇ ಹತ್ತಿರದಲ್ಲಿ ಒಂದು ಲಾಡ್ಜ್ ನೋಡಿದ್ರು. ಇವನ್ ಕಂಪೇರ್ ಮಾಡಿದ್ರೆ ಹೊರಗಡೆ ದೇವಸ್ಥಾನಗಳಲ್ಲಿ ರೂಮ್ ಸಿಗುತ್ತಲ್ಲ, ಅಲ್ಲಿಗಿಂತ ಹತ್ತತ್ರ 4ರಷ್ಟು ಜಾಸ್ತಿ ಇದೆ ಇಲ್ಲಿ. ಅಂದರೆ ಸೆಮಿ ಡಿಲೆಕ್ಸು ಮತ್ತು ಫುಲ್ಲು AC ಈ ಥರ ಎಲ್ಲ ತೊಗೊಂಡ್ರೆ, ನಾವು ತೊಗೊಂಡಿರೋದು ಸೆಮಿ ಡಿಲೆಕ್ಸ್ ತೊಗೊಂಡಿದ್ದೀವಿ. ಏನು ಒನ್ ಡೇಗಲ್ವಾ, ಸೊ ಹಾಗಾಗಿ ನೋಡಿ ನಮ್ಮ ಲಡ್ಡು ಮಗನೇ ಮಲ್ಕೊಂಡಿದ್ದೆ. ಎಷ್ಟು ರಶ್ ಇದೆ ಅಂದರೆ ಎಲ್ಲೂ ಕಾರ್ ಪಾರ್ಕಿಂಗಿಗೆ ಜಾಗ ಇಲ್ಲ. ವೀಕೆಂಡ್ ಆಗಿರೋದ್ರಿಂದ ತುಂಬಾ ರಶ್ ಇದೆ. ನಾವು ಹೇಗಿದ್ರು ಪ್ರತಿ ವರ್ಷವೂ ಬರ್ತೀವಿ, ಒಂದು ವರ್ಷವೂ ಮಿಸ್ ಮಾಡಿಲ್ಲ. ನಾನು ಮದುವೆ ಆದಾಗಿಂದನೂ ಕೂಡ ಒಂದು ವರ್ಷ ಮಿಸ್ ಮಾಡಿಲ್ಲ. ಹೇಗಿದೆ ಅಂದರೆ ಸೆಕೆ, ಒಂದು ಮಾಯ್ಶ್ಚರೈಸರ್ ಕೂಡ ಹಾಕ್ಕೊಂಡ್ರೆ ಯಾಕಾದರೂ ಹಾಕೋತೀವಪ್ಪ ಅಂತ ಅನ್ನಿಸ್ಬಿಟ್ಟಿದೆ, ಅಷ್ಟು ಸೆಕೆ ಇದೆ. ಎಲ್ಲಿವರೆಗೂ ಅಂದರೆ ಇನ್ನು 10:30 ಅಷ್ಟೊತ್ತಿಗೆ ಸೆಕೆ ಸ್ಟಾರ್ಟ್ ಆಯಿತು. ಹಾಸನವರೆಗೂ ಆರಾಮ್ಸೆ ಬಂದ್ವಿ, ಏನೂ ಫೀಲ್ ಆಗಲಿಲ್ಲ ನಾಷ್ಟ ತೊಗೊಂಡು ತಿನ್ನೋವರೆಗೂ. ಆಮೇಲೆ ಯಾವಾಗ ಘಾಟ್ ಸೆಕ್ಷನ್ ಶುರುವಾಯಿತು ತುಂಬ ಟಯರ್ಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇವತ್ತು ನಾವು ಮಾಡಿರೋ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ನೀವು ಏನಾದರೂ ಇಲ್ಲಿಗೆ ಬಂದರೆ ನಿಮಗೂ ಈ ಥರ ಇರುತ್ತೆ, ಸ್ಟೇ ಆಗೋಕ್ಕೆಲ್ಲ ಹೆಲ್ಪ್ ಆಗ್ಬೋದು ಅಂತ ತೋರಿಸ್ತಾ ಇರತ್ತೆ. ನೋಡಿ, ಇದು ಎಂಟ್ರೆನ್ಸ್ ಇದೆ.
ಹಾಗೆ ಇಲ್ಲಿ ಒಂದು ಮಿರರ್, ಒಂದು TV ಇದೆ, ಶಾರದಾ ದೇವಿ ಫೋಟೋ ಇದೆ. ಸೊ 3 ಚೇರ್ ಕೊಟ್ಟಿರ್ತಾರೆ. ನಾವು ಇರೋದು ಬಂದು 2 ಮಕ್ಕಳಿದೆ, ನನಗೆ 2 ಮಕ್ಕಳು ಅಲ್ವಾ, ಸೊ 4 ಜನ ಇದ್ದೀವಿ, 2 ಕಿಡ್ಸ್ ಮತ್ತು ನಾವು ಅಡಲ್ಟ್ಸ್ ಇಬ್ಬರಲ್ವಾ. ಸೊ ಹಾಗಾಗಿ ನೋಡಿ ಈ ರೀತಿ ಒಂದು ಕಾಟ್ ಕೊಟ್ಟಿದ್ದಾರೆ, 3 ಬೆಡ್ ಇರೋದು. ಹಾಗೆ ವಿಂಡೋಸ್ ಸೇಮ್ ಹೀಗಿದೆ. ವಾಶ್ರೂಮ್ ಕೂಡ ತುಂಬಾ ಚೆನ್ನಾಗಿದೆ, ಕ್ಲೀನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ನೋಡ್ತಾ ಇದ್ದೀರಲ್ಲ. ಹಾಗೆ ಇನ್ನೊಂದು ಏನಂದರೆ ಈ ಸೆಕೆಗೆ AC ತೊಗೊಳ್ದೇ ಇದ್ರೂ ನಡೆಯುತ್ತೆ. ಯಾಕಂದರೆ ಇಲ್ಲಿ ಎಲ್ಲ ಹೆಂಚಿಂದು ಫಿನಿಶಿಂಗ್ ಕೊಟ್ಟಿರೋದ್ರಿಂದ ಯಾವುದೇ ರೀತಿ ಸೆಕೆ ಜಾಸ್ತಿ ಆಗಲ್ಲ. ನಿಜ ಹೊರಗಡೆ ಎಷ್ಟು ಸೆಕೆ ಇದೆ ಅಂದರೆ ಇವನ್ ನಿಜವಾಗ್ಲೂ ಸಾಕಪ್ಪ, ಏನು ಟ್ರಿಪ್ ಬೇಡ, ಮನೇಲೇ ಇದ್ಬಿಡೋಣ ಅಂತ ಅನಿಸುತ್ತೆ. ಆದರೆ ನಾವು ಇದನ್ನು ಒಂದು ರೀತಿ ಮನೆ ದೇವ್ರ ಥರನೇ ನಾವು ಯಾವಾಗಲೂ ಬರ್ತೀವಿ ಇಲ್ಲಿಗೆ. ನೋಡಿ, ನಮ್ಮ ಲಡ್ಡುನ ಮಲಗಿಸ್ಕೊಂಡ್ಬಿಟ್ಟಿದ್ದೇನೆ. ಅವ್ರ ಪಪ್ಪ ಊಟ ತರಕ್ಕೆ ಹೋಗಿದ್ದಾರೆ. ಏನು ದೇವಸ್ಥಾನದಲ್ಲಿ ಊಟ ಇದ್ದರೂ ಊಟ ಮಾಡಿಲ್ವಾ ಅನ್ಬೇಡಿ, ಆಲ್ರೆಡಿ ದೇವಸ್ಥಾನದಲ್ಲಿ ಊಟ ಕ್ಲೋಸ್ ಆಗಿದೆ. ಸೊ ಹಾಗಾಗಿ ಹೊರಗಡೆಯಿಂದ ತಗೊಬರ್ತೀನಂತ ಹೋಗಿದ್ದಾರೆ. ಲಡ್ಡುಮಾ ಆಗ್ತಾ ಇಲ್ಲ ಅವನಿಗೆ ಪಾಪ, ಫಸ್ಟು ಟೈಮ್ ಬೇರೆ ಘಾಟ್ ಸೆಕ್ಷನ್ ಅಲ್ವಾ. ಮೋಸ್ಟ್ಲಿ ಒಂದು 5 ಮಂತ್ಸ್ ಪ್ರೆಗ್ನೆಂಟ್ ಇದ್ದಾಗ ನಾನು ಬಂದಿದ್ದೆ ಇಲ್ಲಿ ಶೃಂಗೇರಿಗೆ. ನಾನು ನಿಮ್ಗೆ ಹೇಳದ್ನಲ್ಲ, ನಾವು ವರ್ಷ ವರ್ಷ ಬರ್ತೀವಿ ಇಲ್ಲಿಗೆ ಅಂತ ಹೇಳಿ. ಸೊ ಲಾಸ್ಟ್ ಇಯರು ನಾನು, ನಮ್ಮಮ್ಮ, ನನ್ನ ತಮ್ಮ, ನನ್ನ ಅತ್ತೆ ಎಲ್ಲರನ್ನೂ ಕರ್ಕೊಂಡು ಬಂದಿದ್ವಿ. ಈ ವರ್ಷ ಇಲ್ಲ, ನಾವಷ್ಟೇ ಬಂದ್ವಿ. ಅಂದರೆ ಯಾವಾಗಲೂ ಊರಿಗೆ ಬಂದು ಬರ್ತಿದ್ವಿ. ಈಗ ಈ ಕಡೆ ಚಿಕ್ಕಮಂಗ್ಳೂರಿಂದ ಸ್ವಲ್ಪ ಹತ್ತಿರ ಅನ್ನಿಸ್ತು ಮೈಸೂರಿಗೆ. ಸೊ ಈ ರೂಟಿಂದ ನಮ್ಗೆ ತುಂಬಾ ಹತ್ತಿರ ಆಯಿತು. ಎಷ್ಟು ಹತ್ತತ್ರ ಒಂದು 250ರಿಂದ 300 ಕಿಲೋಮೀಟ್ರ್ವರೆಗೂ ಸೇವ್ ಆಯಿತು ನಾವು ಹಿಂಗೆ ಬಂದಿದ್ದು ರೂಟಿಂದ. ನಾವು ಯಾವ ರೂಟಿಂದ ಬಂದ್ವಿ ಎಲ್ಲನೂ ಹೇಳ್ತೀನಿ. ಹಾಗೆ ಇಲ್ಲೆಲ್ಲ ರೂಮ್ ಪ್ರೈಸಸ್ ಬಂದು ನೀವು ಹೊರಗಡೆ ದೇವಸ್ಥಾನದ ರೂಮೆಲ್ಲ ತೊಗೋತೀರಾ ಅಂದರೆ ಒಂದು 800 ಅಂತ ಒಂದು ಈ ಥರ ಇರುತ್ತೆ. ಅಂದರೆ ಒಂದು ನಾರ್ಮಲ್ 2 ಅಡಲ್ಟ್ಸ್ ಒಂದು ಕಿಡ್ಸ್ ಈ ಥರ, ಆ ಥರ ಡಿಪೆಂಡ್ಸ್ ಆನ್ ಇರುತ್ತೆ. ಬಟ್ ಇವಾಗ ನಾವು ತೊಗೊಂಡಿರೋದ್ರಲ್ಲಿ ಲಾಡ್ಜ್ ಅಲ್ವಾ, ಸೊ ಇಷ್ಟಿದೆ. ನೀವು ಇನ್ನೂ ಜಾಸ್ತಿ ಬೇಕು ಅಂದರೆ ನಮ್ಮದು ಮೋಸ್ಟ್ಲಿ 2.5 ಅನಿಸುತ್ತೆ, 2.5 ಇರಬೇಕು, ನೋಡ್ತೀನಿ, ಚೆಕ್ ಮಾಡ್ತೀನಿ. ಅಷ್ಟಿದೆ, ಅಷ್ಟು ಪೇ ಮಾಡೋ ಅಷ್ಟು ಇಲ್ಲ. ಬಟ್ ಇವೆಲ್ಲ ಬಂದು ಪ್ರೇಕ್ಷಣೀಯ ಸ್ಥಳಗಳಾಗಿರೋದ್ರಿಂದ ಇಷ್ಟ ಆಗೇ ಆಗುತ್ತೆ ಅಂತ ಅನಿಸುತ್ತೆ.
ಇದು ದೇವಸ್ಥಾನದ ಪಕ್ಕದಲ್ಲೇ ಹಳೆ ಮಠ ಇದು. ಇಲ್ಲಿ ಫುಲ್ಲು ಶಂಕರಾಚಾರ್ಯ ಅವರು ಹುಟ್ಟಿದ್ದು, ಆಮೇಲೆ ಪೂರ್ತಿ ಅವ್ರದ್ದು ಬೆಳೆದಿದ್ರಿಂದ ಹಿಡಿದು ಅವರು ದೀಕ್ಷೆ ತೊಗೊಂಡಿದ್ದು ಎಲ್ಲದ್ರದ್ದು ಡೀಟೇಲಾಗಿ ಮೆನ್ಷನ್ ಮಾಡಿರ್ತಾರೆ. ಚೆನ್ನಾಗಿರುತ್ತೆ ಅವ್ರ ಕತೆ ಎಲ್ಲ ನೋಡೋದಕ್ಕೆ. ಹಾಗೆ ಇಲ್ಲೆಲ್ಲ ತುಂಬ ಚೆನ್ನಾಗಿರೋ ಪ್ರಯಾಗ ಸ್ಥಳಗಳು ಯಾವುದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಲಡ್ಡುನ ಎತ್ಕೊಂಡಿದ್ರಿಂದ. ನಾನು ಮತ್ತೆ ನೆಕ್ಸ್ಟ್ ಟೈಮ್ ಹೋದಾಗ ತುಂಬ ಡೀಟೇಲಾಗಿ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಅಲ್ಲಿ ಪ್ರತಿಯೊಂದು ನೀವು ಹೋದರೆ ಅಕ್ಷರಾಭ್ಯಾಸ ಮಾಡಿಸಿದ್ರೆ ಅದೆಲ್ಲ ಹೇಗಿದೆ ಎಲ್ಲನೂ ಪ್ರತಿಯೊಂದು ನಿಮ್ಗೆ ಶೃಂಗೇರಿಯಲ್ಲಿ ರೂಮ್ ಬುಕ್ಕಿಂಗ್ ಆಗಲಿ ಎಲ್ಲ ಡೀಟೇಲ್ಸ್ನ ನಾನು ನೆಕ್ಸ್ಟು ಇಯರ್ ಹೋದಾಗ ಶೇರ್ ಮಾಡ್ತೀನಿ ನಿಮಗೆ. ನೋಡಿ, ನೈಟು ಊಟ ಮುಗಿಸ್ಕೊಂಡ್ವಿ, ಯಾಕಂದರೆ ನಾವು ಬೆಳಗಿನ ಜಾವ ಸೇಮ್ 6 ಓ ಕ್ಲಾಕಿಗೆ ಹೊರಡಬೇಕು. ಹಾಗಾಗಿ ಹಾಗೆ ನಾವು ಬಂದಿದ್ದ ರೂಟು ಮೈಸೂರಿಂದ ಶೃಂಗೇರಿಗೆ ಚಿಕ್ಕಮಗಳೂರು ಕಡೆಯಿಂದ ಬಂದ್ವಿ. ಹಾಸನ, ಚಿಕ್ಕಮಗಳೂರು ಈ ರೂಟಿಂದ ಬಂದ್ವಿ. ಸ್ವಲ್ಪ ಹತ್ತಿರ ಆಗುತ್ತೆ. ಪ್ರತಿ ಸರಿ ನಾವು ಶಿವಮೊಗ್ಗ ಹೋಗಿ ಹೋಗ್ತಾಯಿದ್ವಿ, ಸ್ವಲ್ಪ ದೂರ ಅನಿಸ್ತಿತ್ತು. ಇವಾಗ ತುಂಬ ಹತ್ತಿರ ರೂಟಿಂದ ಹೋಗಿ ಬಂದ್ವಿ. ಹಾಗೆ ನಾವು ಪ್ರತಿ ವರ್ಷವೂ ಹೋಗ್ತೀವಿ. ಅಂದರೆ ನಮ್ಮ ಟ್ಯೂಷನಲ್ಲಿ ರಿಸಲ್ಟ್ ಬರುತ್ತಲ್ವ, ಸೊ ಮಕ್ಕಳದ್ದು ರಿಸಲ್ಟ್ ಬರೋಕ್ಕಿಂತ ಮೊದಲಾದರೂ ಹೋಗ್ತೀವಿ, ಇಲ್ಲ ರಿಸಲ್ಟ್ ಬಂದ ಮೇಲಾದರೂ ಹೋಗ್ತೀವಿ. ಪ್ರತಿ ವರ್ಷ ಹೋಗ್ತೀವಿ ನಾವು. ಒಳ್ಳೆ ರಿಸಲ್ಟ್ ಬರಲಿ ಅಂತ, ಎಲ್ಲರೂ ಚೆನ್ನಾಗಿ ರ್ಯಾಂಕ್ ಬರಲಿ ಅಂತಲೇ, ಆಮೇಲೆ ಒಳ್ಳೆ ಸ್ಟ್ರೆಂತ್ ಆಗಲಿ. ಸೊ ನಮ್ಗೆ ಇವತ್ತಿನವರೆಗೂ ನಾವು ಬೆಳೆಯೋದಕ್ಕೆ ಎಲ್ಲ ಕಾರಣ ಆಗಿರೋದೇ ಶಾರದಾದೇವಿ. ಹಾಗಾಗಿ ನಾವು ಮನೆ ದೇವ್ರ ಥರನೇ ಟ್ರೀಟ್ ಮಾಡ್ತೀವಿ. ಈವನ್ ನಮ್ಮ ಮನೆ ಹೊಸ ಮನೆ ತೊಗೊಂಡ್ಮೇಲೆ ಅದಕ್ಕೆ ಹೆಸರು ಕೂಡ ನಾವು ಶಾರದಾದೇವಿ ನಿಲಯ ಅಂತಲೇ ಇಟ್ಟಿರೋದು. ಹಾಗಾಗಿ ಯಾವ ವರ್ಷವೂ ಮಿಸ್ ಮಾಡಿಲ್ಲ. ಇವನ್ ನಾನು ಪ್ರೆಗ್ನೆಂಟ್ ಇದ್ದಾಗೂ ಕೂಡ, 5 ಮಂತ್ಸ್ ಪ್ರೆಗ್ನೆಂಟ್ ಇತ್ತು ಲಾಸ್ಟ್ ಇಯರು. ಸೊ ಆವಾಗೂ ಮಿಸ್ ಮಾಡದೆ ಹೋಗಿದ್ವಿ. ಇವಾಗ ಕೂಡ ಇಷ್ಟು ಬಿಸಿಲಿತ್ತು ಗೊತ್ತಾ, ಟೆಂಪ್ರೇಚರ್ ಬಂದು ಹತ್ತತ್ರ 38, 40ರವರೆಗೂ ಇದೆ ಅಲ್ಲೆಲ್ಲ, ಅಷ್ಟು ಸೆಕೆ ಇತ್ತು. ಮಗು ಹಿಡ್ಕೊಂಡು ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಏನಾಗಲ್ಲ, ಕಾರಲ್ಲಲ್ವಾ ಅಂದ್ಬಿಟ್ಟು ಹೋಗಿದ್ದಾಯಿತು. ಇಲ್ಲೇ ಹತ್ತಿರ ಕೂಡ ಒಂದು ಫಾಲ್ಸ್ ಇದೆ ಅಂತೆ, ಅಲ್ಲಿಗೆ ಹೋಗ್ಬೇಕಂತ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಶೃಂಗೇರಿಗೆ ಬಂದರೆ ಈ ಪ್ಲೇಸ್ನ ಯಾರು ಮಿಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೋಡ್ತಾ ಇದ್ದೀರಲ್ಲ. ಬಟ್ ನಾನು ಇದನ್ನು ತೊಗೊಂಡಿದ್ದು ನಾನು ಪ್ರೆಗ್ನೆನ್ಸಿ ಇದ್ದಾಗ ಹೋಗಿದ್ನಲ್ಲ, ಆಗ ತೊಗೊಂಡಿದ್ದಂಥದ್ದು ಕ್ಲಿಪ್ಪಿಂಗ್ಸ್ ಇದು. ಇಲ್ಲಿ ಫಿಶ್ಗಳಿಗೆ ತುಂಬ ಫಿಶ್ ಇರುತ್ತೆ. ಇಲ್ಲೆಲ್ಲ ಪುರಿ ಕೊಡ್ತಾರೆ ಫಿಶ್ಗೆ ಹಾಕೋಕ್ಕೆ. ಇಲ್ಲಿಂದ ಯಾರು ಫಿಶ್ನ ತೊಗೊಂಡೋಗೋದು ಎಲ್ಲ ಮಾಡಲ್ಲ. ಅಂದರೆ ಫಿಶ್ ಹಿಡಿಯೋರು ಅಥವಾ ತಿನ್ನೋಕ್ಕೆಲ್ಲ ಇದನ್ನು ಯೂಸ್ ಮಾಡಲ್ಲ. ಯಾಕಂದರೆ ರಕ್ತ ಕಾಡಿ ಸತ್ತು ಹೋಗ್ತಾರೆ ಅಂತ ಹೇಳಿ ಇಲ್ಲಿ ಜನ ನಂಬಿದ್ದಾರೆ. ಹಾಗಾಗಿ ಇಲ್ಲಿ ಫಿಶ್ಶು ತುಂಬ ಜಾಸ್ತಿ ಇರುತ್ತೆ, ಚೆನ್ನಾಗೂ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಸ್ವಲ್ಪನಾದರೂ ಇಷ್ಟ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ. Thank you for watching. Bye.